ವಿರೋಧ ಪಕ್ಷಗಳು ಟೀಕೆ ಮಾಡೋದ್ರಲ್ಲಿ ಅರ್ಥ ಇದೆ. ಎಲ್ಲ ಬಾರಿಯೂ ತಾಂತ್ರಿಕ ಸಮಸ್ಯೆ ಆದ್ರೆ ಸರ್ಕಾರ ಎಚ್ಚೆತ್ಕೊಳ್ಳೋದು ಯಾವಾಗ? ಸಿಎಂ ಬಾಯಲ್ಲಿ ಇದೆಂಥ ಮಾತು?
ನನಗೆ ಗೊತ್ತಿಲ್ಲ, 3 ತಿಂಗಳಿಂದ ಪೆಂಡಿಂಗ್ ಇರೋದು ನನಗೆ ಗೊತ್ತಿಲ್ಲ. 3 ತಿಂಗಳಿಂದ ಇಲ್ಲ, 3 ತಿಂಗಳಿಂದ ಇಲ್ಲ, 3 ತಿಂಗಳಿಂದ ಇಲ್ಲ, 3 ತಿಂಗಳಿಂದ.
3ರಿಂದ 4 ತಿಂಗಳು ಹಣಕ್ಕಾಗಿ ಜನರು ಕಾಯಬೇಕಾದಂಥ ಪರಿಸ್ಥಿತಿ ಎದುರಾಗಿದೆ. ನಿಮಗೆ ಗೊತ್ತೇ ಇರಲಿಲ್ಲ ಅಂತಂದ್ರೆ ಇದರ ಜವಾಬ್ದಾರಿ ಯಾರು? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಪಂಚ ಗ್ಯಾರಂಟಿಗಳು ಸಿದ್ದರಾಮಯ್ಯ ಸರ್ಕಾರದ ಮಹತ್ವದ ಯೋಜನೆಗಳು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ 5 ಪ್ರಮುಖ ಗ್ಯಾರಂಟಿ ಯೋಜನೆಗಳನ್ನು ಪರಿಚಯಿಸಿದೆ. ಸೊ ಚುನಾವಣೆ ಪೂರ್ವದಲ್ಲೇ ಇದೇ ಟೈಮ್ನಲ್ಲಿ ಕಾಂಗ್ರೆಸ್ ಪಕ್ಷ ಹಂತ ಹಂತವಾಗಿ 5 ಪ್ರಮುಖ ಗ್ಯಾರಂಟಿ ಯೋಜನೆಗಳನ್ನು ಪ್ರಚಾರ ಮಾಡಿತ್ತು. ಸೊ ಅಧಿಕಾರಕ್ಕೆ ಬಂದ ಮೇಲೆ 5 ಪ್ರಮುಖ ಗ್ಯಾರಂಟಿ ಯೋಜನೆಗಳನ್ನು ಕಾಲಮಿತಿಯಲ್ಲಿ ಜಾರಿಯೂ ಮಾಡಿದೆ. ಆದರೆ ವಿರೋಧ ಪಕ್ಷಗಳು ಈಗಲೂ ಸಹ ಗ್ಯಾರಂಟಿ ಯೋಜನೆಗಳನ್ನು ಗುರಿಯಾಗಿಸಿಕೊಂಡು ಟೀಕೆ ಮಾಡೋದನ್ನು ನಿಲ್ಲಿಸಿಲ್ಲ. ಸೊ ಇನ್ನು ಈ ಅನ್ನಭಾಗ್ಯ ಹಾಗೂ ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ಮಹಿಳೆಯರು ಫಿದಾ ಆಗಿದ್ದು ಇದೆ. ಸೊ ನಂತರದ ದಿನಗಳಲ್ಲಿ ಗೃಹಲಕ್ಷ್ಮಿಯರು ತಮ್ಮ ಖಾತೆಗೆ ಹಣ ಬಂದಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದು ಉಂಟು. ಆದರೆ ಇದೀಗ ಮತ್ತದೇ ರಗಳೆ ಶುರುವಾಗಿದೆ. ಹೌದು, ಅನ್ನಭಾಗ್ಯದ ಹಣ ಹಾಗೂ ಗೃಹಲಕ್ಷ್ಮಿ ಹಣ ಬಾಕಿ ಉಳ್ಕೊಂಡಿದೆ. ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳ ಮೂಲಕನೇ ಅಧಿಕಾರಕ್ಕೆ ಬಂದಿರುವಂತಹ ಕಾಂಗ್ರೆಸ್ ಸರ್ಕಾರ ಇದನ್ನ ಜಾರಿ ಮಾಡುವಲ್ಲಿ ಎಡವಿದೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಇದಕ್ಕೆ ಕಾರಣ ಕಳೆದ 5 ತಿಂಗಳಿಗಿಂತ ಹೆಚ್ಚುವರಿ ಅಕ್ಕಿ ಸಿಗದೇ ಇರೋದು, ಅನ್ನಭಾಗ್ಯ ಯೋಜನೆಯ ಹಣವೂ ಸಹ ಖಾತೆಗಳಿಗೆ ಬೀಳದೇ ಇರೋದು ಹಾಗೂ ಗೃಹಲಕ್ಷ್ಮಿ ಯೋಜನೆಯ 2,000 ರೂಪಾಯಿ ಹಣ ಸಹ ಬಂದಿಲ್ಲ. ಸೊ ಇದು ಜನರನ್ನ ಕೆರಳಿಸಿದೆ. ಗೃಹಲಕ್ಷ್ಮಿ ಯೋಜನೆಯಲ್ಲಂತೂ ಪ್ರತಿ ತಿಂಗಳು ತಾಂತ್ರಿಕ ಸಮಸ್ಯೆ ಎದುರಾಗ್ತಾ ಇದೆ ಅನ್ನೋ ಉತ್ತರ ಸರ್ಕಾರದಿಂದ ಕೇಳಿಬರ್ತಾ ಇದೆ. ಇದು ಸಹ ತೀವ್ರ ಟೀಕೆಗೆ ಗುರಿಯಾಗಿರೋದು. ಅದರಲ್ಲೂ ಆಡ್ಕೊಂಡು ನಗಾಡೋರಿಗೆ ಇದೊಂದು ವಸ್ತುವಾಗಿದೆ. ಮಧ್ಯಮ ವರ್ಗದ ಜನರಿಗೆ, ಬಡವರಿಗೆ ಸರ್ಕಾರ ಕೊಡ್ತಿರುವಂತಹ ಈ ಪಂಚ ಗ್ಯಾರಂಟಿ ಯೋಜನೆಗಳಿಂದ ಒಳ್ಳೆಯದೇ ಆಗಿದೆ. ಸೊ ಈ ಯೋಜನೆಗಳ ಸದುಪಯೋಗವನ್ನ ಪಡ್ಕೊಂಡಂತಹ ಪ್ರತಿಯೊಬ್ಬರೂ ಹೇಳೋದು ಇದೇ ಮಾತನ್ನೇ. ಆದ್ರೆ ಈ ಗ್ಯಾರಂಟಿ ಯೋಜನೆಯನ್ನ ಜನರಿಗೆ ತಲುಪಿಸುವಲ್ಲಿ ಕಾಂಗ್ರೆಸ್ ಸರ್ಕಾರ ಸೋತಿದ್ದಂತೂ ಹೌದು. ಆದ್ರೆ ಈ ಗ್ಯಾರಂಟಿ ಯೋಜನೆ ಬಗ್ಗೆ ವಿಶ್ವಸಂಸ್ಥೆ ಸಾಮಾನ್ಯ ಸಭೆಯ ಅಧ್ಯಕ್ಷ ಕ್ಯಾಮ್ರೂನ್ ಫಿಲೆಮೆನ್ ಯಾಂಗ್ ಅವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಇದೇ ವರ್ಷದ ಫೆಬ್ರವರಿಯಲ್ಲಿ ಬೆಂಗಳೂರಿಗೆ ಭೇಟಿ ನೀಡಿದಂತಹ ಕ್ಯಾಮ್ರೂನ್ ಫಿಲೆಮನ್ ಯಾಂಗ್ ಅವರು ನಗರದ ಖಾಸಗಿ ಹೋಟೆಲ್ನಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಅವರನ್ನ ಭೇಟಿ ಮಾಡಿದರು. ಸೊ ಮುಂಬರುವ ವಿಶ್ವಸಂಸ್ಥೆ ಕಾರ್ಯಾಗಾರಗಳಲ್ಲಿ ಕರ್ನಾಟಕದ ಯಶೋಗಾಥೆಗಳನ್ನ ಹಂಚ್ಕೊಳ್ಬೇಕು ಅಂತ ಇವರು ಮುಖ್ಯ ಕಾರ್ಯದರ್ಶಿಗೆ ಸಲಹೆಯನ್ನು ಸಹ ಕೊಟ್ಟಿದ್ರು. ಇತರ ಬೇರೆ ಬೇರೆ ದೇಶಗಳು ಸಹ ಈ ಅತ್ಯುತ್ತಮ ಕಾರ್ಯಕ್ರಮಗಳನ್ನ ಅಳವಡಿಸ್ಕೊಳ್ಬಹುದು ಅಂತ ಅಭಿಪ್ರಾಯಪಟ್ಟಿದ್ರು. ಅಂದ್ರೆ ಈ ರೀತಿಯ ಗ್ಯಾರಂಟಿ ಯೋಜನೆಗಳಿಂದ ಜನರಿಗೆ ಒಳ್ಳೇದೇ ಆಗ್ತಾ ಇದೆ ಅನ್ನೋದು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಅಧ್ಯಕ್ಷರಿಗೂ ಗೊತ್ತಿದೆ. ಅಷ್ಟೇ ಅಲ್ಲ, 2024ರಲ್ಲಿ ಬಿಡುಗಡೆಯಾಗಿದ್ದ GDPಯಲ್ಲಿ ಕರ್ನಾಟಕ ಮುಂದುವರೆದಿದೆ. ಇನ್ನು GSTಯಲ್ಲಿ ಕರ್ನಾಟಕದ ಪಾಲು ಅಗ್ರಸ್ಥಾನ ತಲುಪಿದೆ. ಸೊ ಗ್ಯಾರಂಟಿ ಯೋಜನೆಗಳು ರಾಜ್ಯದ ಆರ್ಥಿಕ ಚಟುವಟಿಕೆಗಳನ್ನ ಉತ್ತೇಜಿಸ್ತಾ ಇರೋದು ಸ್ಪಷ್ಟವಾಗಿ ಕಂಡುಬಂದಿತ್ತು. ದೇಶದ GDPಯಲ್ಲಿ ಕರ್ನಾಟಕದ ಕೊಡುಗೆ 2.8% ಏರಿಕೆ ಆಗಿದೆ.
ಈ ಹಿಂದೆ ಈ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಮುಳುಗೇ ಹೋಗುತ್ತೆ, ನಷ್ಟ ಅನುಭವಿಸಬೇಕಾಗತ್ತೆ ಅಂತ ಬೊಬ್ಬೆ ಹೊಡಿತಾ ಇದ್ದಂಥ ಬಿಜೆಪಿಗರಿಗೆ ಕರ್ನಾಟಕದ GDP ಮುಟ್ ನೋಡ್ಕೊಳ್ಳೋ ಹಾಗೆ ಮಾಡಿತ್ತು. ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಗೃಹಜ್ಯೋತಿ, ಅನ್ನಭಾಗ್ಯ ಮತ್ತು ಯುವನಿಧಿ ಯೋಜನೆಗಳಿಂದ ರಾಜ್ಯ ದಿವಾಳಿ ಆಗತ್ತೆ ಅಂತ ಭವಿಷ್ಯ ನುಡಿದಿದ್ದವರಿಗೆ ರಾಜ್ಯದಲ್ಲಿ ಆರ್ಥಿಕ ಪ್ರಗತಿ ಸಾಧಿಸಿ ತೋರಿಸೋ ಮೂಲಕ ಕಾಂಗ್ರೆಸ್ ಸರ್ಕಾರ ಸಾಧನೆ ಮಾಡಿತು. ಎಲ್ಲಾ ಕಡೆಯಿಂದಾನು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಪ್ರಶಂಸೆ ಸಿಗ್ತಾ ಇರುವಂತ ಈ ಸಮಯದಲ್ಲಿ ಸರ್ಕಾರದಿಂದ ಅಕ್ಕಿ ಹಣ, ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ ಅನ್ನೋದು ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಪ್ರತಿ ಬಾರಿಯೂ ಸಹ ತಾಂತ್ರಿಕ ಸಮಸ್ಯೆ ಅನ್ನೋ ಉತ್ತರವನ್ನ ಕಾಂಗ್ರೆಸ್ ಸರ್ಕಾರ ಕೊಡ್ತಾನೆ ಬಂದಿದೆ. ಅಂದ್ರೆ ಕರ್ನಾಟಕ ಸರ್ಕಾರ ಈಗಿನ ಟೆಕ್ನಾಲಜಿಯನ್ನ ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ ಅಂತಾಯ್ತು. 2023ರಲ್ಲಿ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ ಅತ್ಯಧಿಕ ಬಹುಮತ ಪಡೆದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಆಗಾಗ ಈ ರೀತಿ ಹಣ ಬರೋದು ಬರ್ದೇ ಇರೋದು ಆಗ್ತಾನೇ ಇದೆ. ಸೊ ಪ್ರತಿ ಬಾರಿಯೂ ಸಹ 3ರಿಂದ 4 ತಿಂಗಳು ಹಣಕ್ಕಾಗಿ ಜನ ಕಾಯಬೇಕಾದಂಥ ಪರಿಸ್ಥಿತಿ ಇದೆ. ಆದರೆ ಪ್ರತಿ ಬಾರಿನೂ ಸರ್ಕಾರದಿಂದ ಬಂದ ಉತ್ತರ ತಾಂತ್ರಿಕ ದೋಷ ಅಂತ. ಈ ಸಣ್ಣ ಪುಟ್ಟ ತಾಂತ್ರಿಕ ದೋಷ ಬಗೆಹರಿಯೋಕೆ ಇನ್ನು ಎಷ್ಟು ವರ್ಷ ಬೇಕೋ ನಾವು ಕಾಣೆ. ಈಗಾಗಲೇ ಬಿಜೆಪಿ ಹಾಗೂ ಸಂಘ ಪರಿವಾರ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಾ ಇರುವಂತ ಈ ಟೈಮ್ನಲ್ಲಿ ತಾಂತ್ರಿಕ ದೋಷವನ್ನ ಚಾಲೆಂಜ್ ಆಗಿ ತಗೊಂಡು ಸಮಸ್ಯೆನ ಬಗೆಹರಿಸುವಲ್ಲಿ ಸರ್ಕಾರ ಸೋತ್ ಹೋಗಿದೆ. ಇದೇ ಮಾತನ್ನ ಜನ ಕೂಡ ಹೇಳ್ತಿದ್ದಾರೆ. ಯೋಜನೆ ಚೆನ್ನಾಗಿದೆ, ಇದರಿಂದ ಜನರಿಗೆ ಸಹಾಯ ಆಗತ್ತೆ, ಒಳ್ಳೇದಾಗತ್ತೆ, ಆದ್ರೆ ಸರ್ಕಾರ ಸರಿಯಾದ ರೀತಿಯಲ್ಲಿ ಫಾಲೋ ಮಾಡ್ತಾ ಇಲ್ಲ ಅನ್ನೋ ಉತ್ತರ ಜನಸಾಮಾನ್ಯರಿಂದ ಕೇಳ್ಬರ್ತಾ ಇರೋದು. ಇನ್ನು ಈ ಅನ್ನಭಾಗ್ಯ, ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿಲ್ಲ ಅನ್ನೋ ಆರೋಪದ ಬಗ್ಗೆ ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಪ್ರತಿಕ್ರಿಯಿಸಿ, ಹಣ ಬಿಡುಗಡೆ ಆಗಿಲ್ಲ ಅಂತ ಯಾರು ಹೇಳಿದ್ದು? ಯಾವುದನ್ನು ಸಹ ನಿಲ್ಲಿಸೋ ಪ್ರಶ್ನೆನೇ ಇಲ್ಲ. 3 ತಿಂಗಳಿಂದ ಪೆಂಡಿಂಗ್ ಇರೋದು ನನಗೆ ಗೊತ್ತಿರಲಿಲ್ಲ, ಕೂಡಲೇ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಮಾಡ್ತೇವೆ ಅಂತ ಸ್ಪಷ್ಟಪಡಿಸಿದ್ದಾರೆ.
ಸರ್, ಈಗ ಸರ್ ಅನ್ನ ಭಾಗ್ಯದು 5 ತಿಂಗಳಿಂದ ಬಂದಿಲ್ಲ ಹಣ, ಗೃಹಲಕ್ಷ್ಮಿದು 3 ತಿಂಗಳಿಂದ ಬಂದಿಲ್ಲ ಅನ್ನುವಂಥ ಬಂದಿಲ್ಲ ಸರ್, ಬಂದಿಲ್ಲ.
ಯಾರು ಹೇಳಿದ್ರು?
ಅನ್ನ ಭಾಗ್ಯದ 5 ತಿಂಗಳು, ಗೃಹಲಕ್ಷ್ಮಿ
ನೋಡಪ್ಪ, ಯಾವುದನ್ನು ಕೂಡ ನಿಲ್ಸೋ ಪ್ರಶ್ನೆನೇ ಇಲ್ಲ. ನಂಬರ್ 1, ಪಾವತಿ ಮಾಡದೆ ಹೋದ್ರೆ ಮಾಡ್ತೀವಿ.
ಅಲ್ಲ ಸರ್, ಯಾಕೆ ಲೇಟ್ ಆಗ್ತಿದೆ? 5 ತಿಂಗಳು 3 ತಿಂಗಳದೆಲ್ಲ ಯಾಕೆ ಹಂಗ ಆಗ್ತಿದೆ ಅಂತ, 5 ತಿಂಗಳು 3 ತಿಂಗಳು ಪೆಂಡಿಂಗ್ ಇದೆ ಅಂತ.
ನೋ ನೋ ನೋ, ನನಗೆ ಗೊತ್ತಿಲ್ಲ. 3 ತಿಂಗಳಿಂದ ಪೆಂಡಿಂಗ್ ಇರೋದು ಗೊತ್ತಿಲ್ಲ. ಕೂಡಲೇ ಬಿಡುಗಡೆ ಮಾಡಿಸ್ತೀವಿ.
ಅನ್ನಭಾಗ್ಯ ಯೋಜನೆಯ 5 ಕೆಜಿ ಅಕ್ಕಿ ಹಣ ವಿಳಂಬ ವಿಚಾರದ ಬಗ್ಗೆ ಸಚಿವ ಮುನಿಯಪ್ಪ ಸಹ ಮಾತನಾಡಿ, 2 ತಿಂಗಳ ಹಣ ಮಾತ್ರ ಬಾಕಿ ಇದೆ, 4-5 ತಿಂಗಳದ್ದು ಬಾಕಿ ಇಲ್ಲ, ಎರಡೆರಡು ತಿಂಗಳಿಗೆ ಒಂದು ಬಾರಿ ಅಂತ ಹಣ ಹಾಕ್ತಿದ್ದೇವೆ, ಇನ್ನು ಮುಂದೆ ಪ್ರತಿ ತಿಂಗಳು ಹಣ ಹಾಕೋದಕ್ಕೆ ಏರ್ಪಾಡು ಮಾಡ್ತೇವೆ, ವಿಪಕ್ಷಗಳು ಟೀಕೆ ಮಾಡಿದ್ರೆ ನಾವು ಸರಿಯಾಗಿ ಕೆಲಸ ಮಾಡೋದು ಅಂತ ಹೇಳಿದ್ದಾರೆ. ಪ್ರತಿ ತಿಂಗಳು ಜನರಿಗೆ ಸರಿಯಾದ ರೀತಿಯಲ್ಲಿ ಹಣ ಸಂದಾಯ ಆಗ್ತಾ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಕೂಲಂಕುಷವಾಗಿ ನೋಡಬೇಕಾದದ್ದು ರಾಜ್ಯದ ಸಿಎಂ ಕೆಲಸ. ಆದ್ರೆ ಸಿಎಂ ಇಲ್ಲಿ ಹೇಳೋದೇನು, 3 ತಿಂಗಳಿಂದ ಹಣ ಹೋಗಿಲ್ಲ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳ್ತಾರೆ. ಈ ಉತ್ತರವನ್ನ ರಾಜ್ಯದ ಸಿಎಂ ಆದವರು ಕೊಡೋದು ಎಷ್ಟು ಸರಿ? ಎಲ್ರಿಗಿಂತ ಹೆಚ್ಚಿನ ಜವಾಬ್ದಾರಿಯುತ ಸ್ಥಾನದಲ್ಲಿ ಕುಳಿತಿರುವಂತಹ ರಾಜ್ಯದ ಸಿಎಂ ಅವರಿಗೆ ಅವರ ಕನಸಿನ ಗ್ಯಾರಂಟಿ ಯೋಜನೆ ಹಣ 3 ತಿಂಗಳಿಂದ ಜನರಿಗೆ ಹೋಗ್ತಾ ಇಲ್ಲ ಅನ್ನೋದು ಗೊತ್ತೇ ಇಲ್ಲ ಅನ್ನೋದೇ ವಿಪರ್ಯಾಸ.
ಇಷ್ಟೇ ಅಲ್ಲ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಬಜೆಟ್ನಲ್ಲಿ 52,000 ಕೋಟಿ ರೂಪಾಯಿಯನ್ನ ಮೀಸಲಿಟ್ಟಿದೆ. ಗೃಹಲಕ್ಷ್ಮಿ ಯೋಜನೆಗೆ 24,000 ಕೋಟಿ, ಅನ್ನಭಾಗ್ಯಕ್ಕೆ 10,000 ಕೋಟಿ, ಗೃಹಜ್ಯೋತಿಗೆ 12,038 ಕೋಟಿ, ಯುವ ನಿಧಿಗೆ 1,200 ಕೋಟಿ. ಕೊನೆಯದಾಗಿ ಸರ್ಕಾರಿ ನಿಗಮಗಳ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣಕ್ಕೆ ಅವಕಾಶ. ಸೊ ಅನುದಾನವನ್ನ ಒಂದು ಅಂದಾಜಿನ ಪ್ರಕಾರ ಇದೇ ರೀತಿಯಲ್ಲಿ ಈಗಾಗಲೇ ಹಂಚಿಕೆ ಮಾಡಲಾಗಿದೆ. ಬಜೆಟ್ನಲ್ಲಿ ಹಣ ಮೀಸಲಾತಿ ಇದ್ರೂ ಸಹ ಯಾಕೆ ಪದೇ ಪದೇ ತಪ್ಪುಗಳು ಸಂಭವಿಸ್ತಾ ಇದೆ? ಈ ಬಗ್ಗೆ ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ? ಸೊ ಗ್ಯಾರಂಟಿ ಯೋಜನೆ ಹಣ ತಲುಪಿಸುವಲ್ಲಿ ಏನೇ ಸಮಸ್ಯೆ ಇರಲಿ, ಯಾರಿಂದಾನೇ ಸಮಸ್ಯೆ ಇರಲಿ, ಏನೇ ಸಮಸ್ಯೆ ಇದ್ರೂ ಕೂಡ ಅದೆಲ್ಲವನ್ನ ಬಗೆಹರಿಸಿ ಜನರಿಗೆ ಪ್ರತಿ ತಿಂಗಳು ಹಣ ಸಂದಾಯ ಆಗೋ ರೀತಿ ಮಾಡಬೇಕಾದದ್ದು ಸರ್ಕಾರದ ಆದ್ಯ ಕರ್ತವ್ಯ ಆಗಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.